ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಹೆಕ್ವೆಟ್ ಹೇಪಾಟನ್ನು ನೋಡಿ ಅವನನ್ನು ಕರ್ಕೊಂಡು ಹೋಗಬೇಕು ಅಥವಾ ಸೆಡ್ ಉತ್ಸವ ಯಾವಾಗ ಅಂತ ನಿಶ್ಚಯ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಆ ನಗರಕ್ಕೆ ಬಂದಿರ್ತಾನೆ. ಅವನು ಬಂದಿದ್ದ ಉದ್ದೇಶ ಹೇಪಾಟ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅವನು ಇವನು ಬಂದಾಗ ಧ್ಯಾನ ಮಗ್ನನಾಗಿ ಕೂತವನ ಹಾಗೆ ನಟಿಸ್ತಾನೆ. ಇದು ಅರ್ಥ ಆದ ಹೆಕ್ವೆಟ್ ಎಷ್ಟೊತ್ತಿದ್ರು ಇವತ್ತು ಅವನನ್ನು ತಾನು ಭೇಟಿ ಮಾಡೇ ಹೋಗ್ತೀನಿ, ಅಲ್ಲಿವರೆಗೂ ಹಿರಿಯ ಅರ್ಚಕರ ಮನೆಯಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಮನೆಯಲ್ಲಿ ಕೂತಿರ್ತಾನೆ. ಇನ್ನು ವಿಧಿನೇ ಇಲ್ಲದೆ ಹೇಪಾಟಲ್ಲಿಗೆ ಬರಲೇಬೇಕಾಗತ್ತೆ. ಏಕೆಂದರೆ ಎಷ್ಟು ಹೊತ್ತು ಅಂತ ಧ್ಯಾನ ಮಾಡ್ತಾ ಕೂತ್ಕೊಳ್ಳೋಕ್ಕೆ ಸಾಧ್ಯ? ಬರ್ತಾನೆ ಅವನು. ಬಂದ ನಂತರ ಎಲ್ಲರೂ ಅವನಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಪಾಟ್ ಬಯಸಿರ್ತಾನೆ. ಆದರೆ ಹಿರಿಯ ಸದಸ್ಯ ಮತ್ತು ವಯೋವೃದ್ಧನಾದಂತಹ ಹೆಕ್ವೆಟ್ ಅದಕ್ಕೆ ಒಪ್ಪೋದಿಲ್ಲ. ಸ್ವಲ್ಪ ನಾನು ಹೇಳಬೇಕಾಗಿರೋದಿದೆ, ಅದೆಲ್ಲ ಆಗಲಿ, ಆ ನಂತರ ನಿಮಗೆ ನಮಸ್ಕಾರ ಮಾಡೋದು ಇತ್ಯಾದಿಗಳೆಲ್ಲ ನಡೀಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ದೇವ ಸೇವೆಗಿಂತ ಪೆರೋ ಸೇವೆನೇ ಹೆಚ್ಚು ಅಂತ ನೀವು ಭಾವಿಸಿರೋ ಹಾಗಿದೆ, ಹಾಗಾಗಿ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳ್ತಾನೆ ಈ ಹೇಪಾಟ್. ಆವಾಗ ಹೆಕ್ವೆಟ್ ಹೇಳ್ತಾನೆ, ಐಗುಪ್ತದಲ್ಲಿ ಪ್ರಾಚೀನ ಕಟ್ಟಳೆ ಪ್ರಕಾರ ದೇವ್ರು ಬೇರೆ ಅಲ್ಲ, ಪೆರೋ ಬೇರೆ ಅಲ್ಲ ಅಲ್ವಾ ಅಂದಾಗ ಕಟ್ಟಳೆಗೆ ಅನುಗುಣವಾಗಿ ವರ್ತನೆ ಇರಬೇಕು, ಅದಿಲ್ಲದೆ ಹೋದರೆ ಕಟ್ಟಳೆ ಅರ್ಥಶೂನ್ಯ ಆಗತ್ತೆ. ಅಂದರೆ ದೇವರ ಹಾಗೇನೆ ಪೆರೋ ಇರಬೇಕು, ಇದ್ರೆ ಎಲ್ಲ ಸರಿ ಇರುತ್ತೆ ಅಂತ ಹೇಳಿದಾಗ ಹೆಕ್ವಟ್ ಹೇಳ್ತಾನೆ, ಕಟ್ಟಳೆಗಳ ಪಾಲನೆಯಲ್ಲಿ ಪೆರೋ ಪೇಪಿ ಸಮಾನರಾಗಿದ್ದಾರೆ, ಪೇಪಿ ಅಸಮಾನರಾಗಿದ್ದಾರೆ. ಆದ್ರಿಂದಲೇ ಸೆಡ್ ಉತ್ಸವದ ದಿನದ ನಿರ್ಣಯಕ್ಕೋಸ್ಕರ ಅವರು ಮಹಾ ಅರ್ಚಕರ ದಾರಿಯನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿದಾಗ ಹೇಪಾಟ್ ಅಂದ್ರೆ ಈ ಅರ್ಚಕ, ಮಹಾ ಅರ್ಚಕ ಹೇಳ್ತಾನೆ, ಮಹಾ ಅರ್ಚಕ ಅನಗತ್ಯ ಅಂತ ಇನ್ನು ಯಾರು ಭಾವಿಸಿಲ್ವೇನೋ, ಬಹಳ ಸಮಾಧಾನದ ಸಂಗತಿ ಇದು ಅಂತ ವ್ಯಂಗ್ಯವಾಗಿ ಹೇಳ್ತಾನೆ. ಯಾಕೆ ಈ ತರ ವ್ಯಂಗ್ಯ ಮಾಡ್ತಿದ್ದೀರಾ? ನಿಮಗೆ ಗೊತ್ತಿಲ್ಲದೆ ಇರೋದು ಏನಿದೆ? ಐಗುಪ್ತದ ಸಮಾಜ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಪಾತ್ರ ಅನ್ನೋದಿದೆ. ಆ ಪಾತ್ರ ಯಾವುದನ್ನು ಕೂಡ ಅನಗತ್ಯವಾದದ್ದು ಅಲ್ಲ ಅಂತ ಹೆಕ್ವೆಟ್ ಹೇಳ್ತಾನೆ. ಸಾಕು, ವ್ಯರ್ಥವಾಗಿ ಆಲಪನೆ ಮಾಡಿದ್ದು, ನೀವು ಹೇಳಬೇಕಾಗಿರೋದನ್ನ ಹೇಳ್ಬಿಟ್ಟು ಹೊರಟ್ಬಿಡಿ ಅಂತ ಆ ಹೇಪಾಟ್ ಸಿಟ್ಟಿನಿಂದ ಹೇಳ್ತಾನೆ. ಆದರೆ ಅವನ ಸಿಟ್ಟಿಗೆ ಹೆಕ್ವೆಟ್ ಏನು ಗಮನವೇ ಕೊಡಲ್ಲ. ನಾನೊಬ್ಬನೇ ಅಲ್ಲ ಹೊರಡೋದು, ನಾವು ಹೊರಡ್ತೀವಿ ಅಂತಾನೆ. ಏನರ್ಥ ಈ ಮಾತಿಗೆ ಅಂತ ಅರ್ಚಕ ಸಿಟ್ಟು ಮಾಡಿಕೊಂಡಾಗ, ಅರ್ಥ ನಿಮಗೆ ಗೊತ್ತಿದೆ ಅಲ್ಲ, ನಿಮ್ಮನ್ನು ಕರ್ಕೊಂಡು ಬರಬೇಕು ಅಂತ ರಾಜಾಜ್ಞೆ ಆಗಿದೆ ಅಂತ ಹೇಳಿದಾಗ, ಏನು ನನ್ನನ್ನು ಹೆಡೆಮೂರಿ ಕಟ್ಟಿ ಕರ್ಕೊಂಡು ಹೋಗ್ತೀರಾ ಅಂದಾಗ ಹೇಪಾಟ್ಗೆ ಸಿಟ್ಟು ಹೆಚ್ಚಾಗ್ತಿರುತ್ತೆ. ಅವನ ಸಿಟ್ಟು ಅವನನ್ನು ದಹಿಸ್ತಾ ಇರುತ್ತೆ. ತಾನು ಶಕ್ತಿ ಗುಂದ್ತಾ ಇದ್ದೀನ ಅಂತ ಅವನಿಗನ್ಸುತ್ತೆ. ಇದೆಲ್ಲವನ್ನು ಸೂಕ್ಷ್ಮಮತಿಯಾದ ಹೆಕ್ವೆಟ್ ಗಮನಿಸ್ತಾನೆ. ಧ್ವನಿಯಲ್ಲಿ ಇಷ್ಟ ಇಲ್ಲದೆ ಇದ್ರೂ ಕೂಡ ವಿನಯವನ್ನು ತುಂಬಿ ಹೇಳ್ತಾನೆ, ನೋಡಿ, ಇಂಥ ಮಾತನ್ನ ಈ ವೃದ್ಧ ಕೇಳಬಾರ್ದು. ಧಾರ್ಮಿಕ ಜಿಜ್ಞಾಸೆ ಇಲ್ಲಿ ನಡೀತಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಮಹಾ ಅರ್ಚಕರ ವಿಷಯದಲ್ಲಿ ತೋರ್ತಕ್ಕಂತಹ ಭಯ, ಭಕ್ತಿ, ಪ್ರೇಮ ಯಾವುದಕ್ಕೂ ಎಲ್ಲೂ ಚ್ಯುತಿ ಆಗಿಲ್ಲ. ಈ ಸಂಜೆ ಹೊರಡೋಣ, ಬೆಳಗಾಗಕ್ಕೆ ಮುಂಚೆ ರಾಜಧಾನಿಗೆ ಹೋಗಬಹುದು ಅಂತ ಹೆಕ್ವೆಟ್ ಹೇಳ್ತಾನೆ. ತನ್ನನ್ನ ಕರಿಯಕ್ಕೆ ಅಮಾತ್ಯನೇ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಬದಲಿಗೆ ಈ ಅತ್ಯಂತ ಹಿರಿ ಸರು ಸದಸ್ಯ ಬಂದಿದ್ದಾನೆ. ಹೋಗ್ಲಿ, ಇಷ್ಟಾದ್ರೂ ಆಯ್ತಲ್ಲ. ತಾನು ನಡೆಸೋ ಹೋರಾಟದ ಮುಂದಿನ ಘಟ್ಟ ತಲುಪಕ್ಕೆ ನಾನು ಮೆಂಫಿಸ್ಗೆ ಹೋಗ್ಲೇಬೇಕು. ಹಗ್ಗವನ್ನು ಎಷ್ಟು ಬೇಕೋ ಅಷ್ಟೇ ಜಗ್ಗಬೇಕು, ಅದು ಜಾಣತನ. ಈ ತರ ಯೋಚನೆ ಮಾಡ್ತಾ ಹೇಪಾಟ್ನ ಮುಖದ ಸ್ನಾಯುಗಳು ಸ್ವಲ್ಪ ಸಳ್ಳ ಆಗತ್ತೆ. ಅವನು ಹೇಳ್ತಾನೆ, ನೀವು ಇವತ್ತು ಹೋಗಬಹುದು, ನಾನು ನಾಳೆ ಬರ್ತೀನಿ ಅಂದಾಗ ಹೆಕ್ವೆಟ್ ನಸು ನಗ್ತಾನೆ. ಆಯ್ತು ಬಿಡಿ, ಇಬ್ರು ನಾಳೆನೇ ಹೋಗೋಣ, ನಿಮ್ಮ ನಾವೇ ಮುಂದೆ ಹೋಗ್ಲಿ, ಆದ್ರೆ ಹಿಂದೆ ನಾನು ಬರ್ತೀನಿ. ಇಷ್ಟು ಹೇಳ್ಬಿಟ್ಟು ಎದ್ದು ನಿಂತ್ಕೊಳ್ತಾನೆ ಆ ವೃದ್ಧ. ಹೇಪಾಟ್ನ ಹತ್ರ ಹೆಜ್ಜೆ ಇಡ್ತಾನೆ. ಮಂಡಿ ಊರಿ ಮಹಾ ಅರ್ಚಕನ ಅಧಿಕಾರ ದಂಡವನ್ನ ಚುಂಬಿಸಿ ಹೇಳ್ತಾ ಮೆಲುಧ್ವನಿಯಲ್ಲಿ, ಕೋಪ ಇಳಿತ ಗುರುವೆ ಅಂತಾನೆ. ಹೇಪಾಟ್ ನಿಟ್ಟುಸಿರು ಬಿಡ್ತಾನೆ. ತೀವ್ರಗತಿಯಲ್ಲಿ ನಡೆದ ಈ ಸಂಭಾಷಣೆ ಅಲ್ಲೇ ಇದ್ದ ಸೆರ್ಕೆಟ್ಗೆ ಪೂರ್ತಿ ಅರ್ಥನೇ ಆಗೋದಿಲ್ಲ. ಆದ್ರೂ ಕೂಡ ಆತನಿಗೂ ಏನೋ ಒಂಥರ ಸಂತೃಪ್ತವಾಗ ಭಾವ ಬರುತ್ತೆ. ಹೆಕ್ವೆಟ್ನ ಹಿಂದೆನೆ ತಾನು ಧಾವಿಸ್ತಾನೆ. ಮಹಾ ಅರ್ಚಕನ ಅಧಿಕಾರ ದಂಡಕ್ಕೆ ಮುದ್ದು ಕೊಡ್ತಾನೆ. ಅವನ ಹಿಂದೆ ಇತರರು ಸಾಲುಗಟ್ಟಿ ನಿಂತ್ಕೊಳ್ತಾರೆ. ಹೇಪಾಟ್ ಎದ್ದು ನಿಂತ್ಕೊಂತಾನೆ. ಅಧಿಕಾರ ದಂಡ ಸಹಿತವಾಗಿ ಬಲತೋಳನ್ನ ಎತ್ತಾನೆ. ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂತ ಹೇಳ್ತಾನೆ. ಹೆಕ್ವೆಟ್ ವರ್ಧಿಸ್ಲಿ ಅಂತಷ್ಟೇ ಹೇಳ್ಬಿಟ್ಟು ತನ್ನ ನಗೆಯನ್ನ ಬಲವಂತವಾಗಿ ತಡ್ಕೊಳ್ತಾನೆ. ರಾಮ ಮಂದಿರದ ಮುಖ್ಯ ಅರ್ಚಕ ಕೂಡ ಸಮಾಧಾನದ ನಿಟ್ಟುಸಿರನ್ನ ಬಿಡ್ತಾನೆ. ಇನ್ನು ಹೆಕ್ವೆಟ್ನನ್ನ ರಾಜಗೃಹದ ಹತ್ರ ತೆರಳಕ್ಕೆ ಬಿಟ್ಬಿಟ್ಟು ಹೇಪಾಟ್ ತನ್ನ ಏಕಾಂತದ ಕೊಠಡಿಗೆ ಹೊರಡ್ತಾನೆ. ಅಲ್ಲಿ ತನ್ನ ಆಪ್ತ ಸಹಾಯಕ ದೇವಸೇವಕನಿಗೆ ಹೇಳ್ತಾನೆ, ಟೆಹುಟಿಯನ್ನ ಕರಿ ಅಂತಂದಾಗ ಆ ಕೆಲಸ ಸುಲಭ ಆಗುತ್ತೆ. ಏಕೆಂದ್ರೆ ಟೆಹುಟಿ ತಾನೇ ದೇವ ಮಂದಿರದ ಹತ್ರಕ್ಕೆ ಬರ್ತಾ ಇರ್ತಾನೆ, ಅದು ಬಕೀಲನ ಜೊತೆಗೆ. ಅವನಿಗೂ ಸ್ವಲ್ಪ ಕಸಿವಿಸಿ ಆಗಿರುತ್ತೆ. ನೀರಾನೆ ಪ್ರಾಂತ್ಯದ ಈ ಬಂಡಾಯ ರಾಜಕೀಯ ಚೌಕಿ ಮಣೆ ಆಟ ಏನಿತ್ತು ಅದು ಈಗ ಒಂದು ರಂಗಮಧ್ಯಕ್ಕೆ ತನ್ನನ್ನ ತಳ್ತಾ ಇದೆ ಅಂತ ಹೇಳ್ಬಿಟ್ಟು ಅವನು ಭಾವಿಸ್ತಾ ಇರ್ತಾನೆ. ಆತ ಇದಿಷ್ಟನ್ನು ಕೂಡ ತರ್ಕ ಮಾಡ್ಕೊಂಡಿರ್ತಾನೆ. ಒಂದು, ಅಮಾತ್ಯನ ಅವಕೃಪೆಗೆ ತಾನು ಗುರಿಯಾಗ್ಬಿಟ್ಟು ಈಗಿನ ಹುದ್ದೆಯನ್ನು ಕಳ್ಕೋಬೇಕಾಗತ್ತೆ, ಅಥವಾ ಸಣ್ಣ ಹುದ್ದೆಗೆ ತನ್ನನ್ನು ನಿಯೋಜಿಸಬಹುದು. ಇಲ್ಲ ಅಂದ್ರೆ ಅರಮನೆ ಗುರುಮನೆಗಳ ಸೆಣಸಾಟದಲ್ಲಿ ಅಮಾತ್ಯ ಪದಚ್ಯುತನೇನಾದರೂ ಆದ್ರೆ ತಾನು ಆ ಸ್ಥಾನಕ್ಕೆ ಏರಬಹುದು. ನೀರಾನೆ ಪ್ರಾಂತ್ಯದಿಂದ ಹಿಂತಿರುಗಿದ ಟೆಹುಟಿ ತಾನು ಮಹಾ ಅರ್ಚಕನ ಪಕ್ಷಪಾತಿ ಅನ್ನೋದನ್ನ ಎಲ್ಲರೆದುರಿಗೂ ಬಹಿರಂಗ ಪಡಿಸ್ಬಿಟ್ಟಿರ್ತಾನೆ. ಅಮಾತ್ಯ ಅವನ್ನ ಆಗ್ಲೇ ದಂಡಿಸೋ ಗೋಜಿಗೆ ಹೋಗದೆ ಜನಗಣತಿಯ ಉಸ್ತುವಾರಿಗೋಸ್ಕರ ಉತ್ತರ ದಿಕ್ಕಿಗೆ ಕಳಿಸಿರ್ತಾನೆ. ಟೆಹುಟಿಗೆ ಘರ್ಷಣೆ ಬೇಗನೆ ನಡೀಲಿ ಅನ್ನೋ ಒಂದು ಆಸೆ. ಆದ್ರೆ ಹೇಪಾಟ್ ಹೇಳಿರ್ತಾನೆ, ನೋಡು, ಪೂರ್ವ ಸಿದ್ಧತೆ ಇಲ್ಲದೆ ನಾವು ದುಡುಕಬಾರದು.
ಈಶಾನ್ಯ ಗಡಿಯಲ್ಲಿರೋ ಸೈನ್ಯ ಠಾಣ್ಯಕ್ಕೆ ಆ ಮಹಾ ಅರ್ಚಕ ಭೇಟಿ ನೀಡಿದ್ದು, ಅಲ್ಲಿ ಅಮನ್ ದೇವತೆಯ ಉತ್ಸವ ನಡೆಸಿದ್ದು ಆ ಪೂರ್ವ ಸಿದ್ಧತೆಯ ಒಂದು ಅಂಗ ಅನ್ನೋದು ಟೆಹುಟಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಂಟನ್ ಜೊತೆಗೆ ಆತ ನುಡಿತಾನೆ, ನೋಡು, ಈ ಮಹಾ ಅರ್ಚಕ ಬಹಳ ನಿಧಾನಿ, ಆದ್ರೆ ಬಹಳ ದೊಡ್ಡ ಮನುಷ್ಯ. ನಿನ್ನನ್ನ ನೀರಾನೆ ಪ್ರಾಂತ್ಯಕ್ಕೆ ಪ್ರಾಂತಪಾಲನಾಗಿ ನೇಮಿಸಿದಾಗ ನನಗೂ ಮನಃಶಾಂತಿ ಅಂಥೇಳಿ ಹೇಳಿರ್ತಾನೆ. ತನ್ನ ಒಡೆಯ ಟೆಹುಟಿಯ ನೇಮಕದ ಆ ಮಾತನ್ನು ಅದಕ್ಕೂ ಹಿಂದೆ ಹಲವು ಸಲ ಕೇಳಿರ್ತಾನೆ, ಹೇಳಿರ್ತಾನೆ. ಆರಂಭದಲ್ಲಿ ಬಕಿಲ ಇದನ್ನ ಹಾಸ್ಯೋಕ್ತಿ ಅಂತ ಅನ್ಕೊಂಡಿರ್ತಾನೆ. ಅಂದ್ರೆ ಈ ಟೆಹುಟಿ ಭೂಮಾಲೀಕ, ಅವನು ಆ ನೀರಾನೆ ಪ್ರಾಂತ್ಯದಿಂದ ಓಡ್ ಬಂದಿರ್ತಾನೆ. ಓಡ್ ಬಂದವನು ಈ ಮಹಾ ಅರ್ಚಕ ಅಥವಾ ಹೇಪಾಟನ ಪಕ್ಷ ಸೇರ್ಕೊಂಡಿರೋದ್ರಿಂದ ಮುಂದೆ ಒಂದಲ್ಲ ಒಂದ್ ದಿವಸ ಆ ಅರ್ಚಕನೇ ಅಮಾತ್ಯನಾಗಬಹುದು ಅಥವಾ ತನ್ನನ್ನ ಅಮಾತ್ಯನನ್ನಾಗಿ ನೇಮಿಸಬಹುದು. ಹಾಗಾದ್ರೆ ಈ ನೀರಾನೆ ಪ್ರಾಂತ್ಯಕ್ಕೆ ಒಬ್ಬ ಪ್ರಾಂತ್ಯಪಾಲ ಬೇಕಲ್ಲ, ಅದಕ್ಕೆ ಬಕೀಲನನ್ನು ನೇಮಿಸಿದ್ರೆ ಆಯ್ತು ಅಂತ ಟೆಹುಟಿ ಯೋಚನೆ ಮಾಡ್ಕೊಂಡಿರ್ತಾನೆ. ಅದೇ ಒಂದು ಮಾತನ್ನ ಅವನ ಮುಂದೆ ಕೂಡ ಹೇಳ್ಕೊಂಡಿರ್ತಾನೆ. ಈ ಮಾತು ಮೊದಲು ಮೊದಲಿಗೆ ಬರೀ ತಮಾಷೆಗೆ ಹೇಳಿರಬಹುದು ಅಂತ ಬಕೀಲ ಅನ್ಕೊಂತಿರ್ತಾನೆ. ಆದ್ರೆ ಕಾಲಕ್ರಮೇಣ ಪದೇ ಪದೇ ಆ ಮಾತು ಕಿವಿಗೆ ಬಿದ್ದಾಗ, ಹೌದು, ಯಾಕಾಗಬಾರದು, ಮುಂದೆ ತಾನು ನಿಜವಾಗ್ಲೂ ಆ ಹುದ್ದೆಗೆ ಅರ್ಹ ಆಗಿರಬಹುದಾ ಅಥವಾ ಹಾಗೇ ಇದೀನಾ ಅನ್ನೋ ಒಂದು ಭಾವನೆ ಅವನಲ್ಲಿ ಬಲವಾಗ್ತಾ ಹೋಗಿರುತ್ತೆ. ಅಷ್ಟೇ ಅಲ್ಲ, ನೀನು ಐಗುಪ್ತದ ಸೇನಾನಿಯಾಗೋಕ್ಕೂ ಕೂಡ ಯೋಗ್ಯ ಅಂತ ಒಂದ್ಸಲ ಟೆಹುಟಿ ಹೇಳಿರ್ತಾನೆ. ಆಗ ತನ್ನಲ್ಲಿ ಹುಟ್ಟುತ್ತಾ ಇದ್ದಂತಹ ಭಾವನೆಗಳನ್ನ ಹತ್ತಿಕ್ಲಾರ್ದೆ ಬಕೀಲನಲ್ಲಿದ್ದಂತಹ ಒಂದೇ ಒಂದ್ ಕಣ್ಣು ಅಳಕ್ಕೆ ಶುರು ಮಾಡುತ್ತೆ. ಅಂದ್ರೆ ನಾನು ನಿಜವಾಗ್ಲೂ ಅಷ್ಟು ದೊಡ್ಡ ಮನುಷ್ಯನ ಅಂತ ಅವನಿಗನ್ಸಿರುತ್ತೆ. ಆವತ್ತಿನಿಂದ ಇದೇ ಬಕೀಲ ಟೆಹುಟಿಯ ಬೆನ್ನಿಗೆ ಅಂಟಿದ ನೆರಳಿನ ತರ ಸದಾ ಅವನ ಹಿಂದೆ ಇರ್ತಾ ಇರ್ತಾನೆ. ಈಗ ಅವರಿಬ್ರು ಈ ಅರ್ಚಕನನ್ನ ನೋಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬರ್ತಿರ್ತಾರೆ. ಟೆಹುಟಿ ಒಳಗೆ ಬಂದ ತಕ್ಷಣ ಹೇಪಾಟ್ ಕೇಳ್ತಾನೆ, ಬಕೀಲ ಎಲ್ಲಿ ಅಂದಾಗ ಹೊರಗಡೆ ಇದ್ದಾನೆ ಅಂತ ಟೆಹುಟಿ ಹೇಳ್ತಾನೆ. ಅವನನ್ನು ಕರಿ ಅಂತ ಅಂದಾಗ ಅವನು ಬರ್ತಾನೆ ಒಳಗಡೆ. ಅವರಿಬ್ಬರಿಗೂ ಮಹಾ ಅರ್ಚಕ ಹೇಳ್ತಾನೆ, ಈಶಾನ್ಯ ಗಡಿಯ ಸೈನ್ಯದ ಠಾಣ್ಯಕ್ಕೆ ಟೆಹುಟಿ ಹೋಗ್ಬೇಕು, ಹೌದು, ಬಕೀಲನ್ನ ಕರ್ಕೊಂಡು ಹೋಗ್ಬೇಕು, ರಾಜಧಾನಿಯಿಂದ ಸಂದೇಶ ಬರೋವರೆಗೂ ನೀವಿಬ್ರು ಅಲ್ಲೇ ಇರಬೇಕು ಅಂತ ಹೇಳ್ತಾನೆ. ಟೆಹುಟಿಗೆ ಏನಿದು, ಏನ್ ಹೇಳ್ತಾ ಇದ್ದಾರೆ ಅವರು, ಯಾರ ಸಂದೇಶ ತನಗೆ ಬರಬೇಕು ಅಂತ ತಿಳಿಯೋ ಒಂದು ಕುತೂಹಲ ಇರುತ್ತೆ. ಆಗ ಮಹಾ ಅರ್ಚಕ ಹೇಳ್ತಾನೆ, ನನ್ನ ಸಂದೇಶ ಬಂದ್ರೆ ಸೇನಾನಿ ಅಮೆನೋಪಟ್ ಎಲ್ಲ ದಂಡಿನ ಜೊತೆಗೆ ಹೊರಟು ಬರ್ತಾರೆ, ನೀವು ಬನ್ನಿ. ಅಮಾತ್ಯನ ಸಂದೇಶ ಬಂದ್ರೆ, ಅಂದ್ರೆ ಆತ ಎಷ್ಟು ಜನರನ್ನ ಕರೀತಾನೋ ಅವ್ರು ಬರ್ಲಿ, ಜೊತೆಲಿ ನೀವು ಹೊರಟು ಬನ್ನಿ, ಅಂದ್ರೆ ಅಲ್ಲಿವರೆಗೂ ನೀವು ಬರೋ ಹಾಗಿಲ್ಲ, ನೀವು ಅಲ್ಲೇ ಇರಿ ಅಂತ ಹೇಳಿದಾಗ ಟೆಹುಟಿ ಸ್ವರವನ್ನ ತಗ್ಗಿಸಿ ಹೇಳ್ತಾನೆ, ರಾಜಿ ಮಾತುಕತೆ ಏನಾದ್ರೂ ನಡೆಯೋ ಸಾಧ್ಯತೆ ಇದೆಯಾ ಅಂದಾಗ, ಮಾತುಕತೆ ಯಶಸ್ವಿನೂ ಆಗಬಹುದು, ವಿಫಲನೂ ಆಗಬಹುದು, ಒಡಂಬಡಿಕೆ ಕೂಡ ಆಗಬಹುದು, ಏನಾದರೂ ಕೂಡ ಅದು ತಾತ್ಕಾಲಿಕ, ಅದನ್ನ ನೆನ್ಪಿಟ್ಕೋ ಅಂತ ಹೇಳಿದಾಗ ಮತ್ತೆ ದಂಡು ಅಂತ ಟೆಹುಟಿ ಕೇಳ್ತಾನೆ. ಟೆಹುಟಿ, ನೀನಿನ್ನು ಬಹಳ ಎಳಸಪ್ಪ ನೀನು, ಸದ್ಯಕ್ಕೆ ರಾಜಿ ಅನ್ನೋದಾದ್ರೆ ನೀರಾನೆ ಪ್ರಾಂತ್ಯದ ಮೇಲೆ ಏರಿ ಹೋಗೋಕೆ ಕಡಿಮೆ ಜನ ಸಾಕು, ಆ ಕೆಲಸ ನಾನು ಮಾಡ್ತೀನಿ. ಬಕಿಲ ಅಧಿಪತಿಯಾಗಿ ಬರ್ತಾನೆ, ವಿರಸನೆ ಮುಂದುವರಿಯೋದಾದ್ರೆ ಅಮೆನೋಪಟ್ ಕಾರ್ಯೋನ್ಮುಖರಾಗ್ತಾರೆ ಅಂತ ಹೇಳ್ತಾನೆ. ಅಮೆನೋಪಟ್ ಮೇಲೆ ನೀವು ಬಹಳ ವಿಶ್ವಾಸ ಇಟ್ಟಿದ್ದೀರಲ್ವಾ ಅಂತ ಟೆಹುಟಿ ಕೇಳ್ತಾನೆ. ಹೌದು, ಅವನನ್ನ 10,000 ಐಗುಪ್ತ ಯೋಧರಿಗೆ ಸೇನಾನಿಯನ್ನಾಗಿ ಮಾಡ್ತೀನಿ ಅಂತ ಅರ್ಚಕ ಹೇಳ್ತಾನೆ. ರಾಜಿ ಆದ್ರೆ ಟೆಹುಟಿ ಮೇಲೆ ಅಮೆರೆ ದ್ವೇಷ ಸಾಧಿಸಬಹುದಾ ಅಂತ ಕೇಳಿದಾಗ, ನನಗಷ್ಟು ತಿಳಿಯಲ್ಲ ಅನ್ಕೊಂಡಿದ್ಯೇನೋ, ನಿನ್ನ ರಕ್ಷಣೆ ನನ್ನ ಹೊಣೆ ಅಂತ ಮಹಾ ಅರ್ಚಕ ಹೇಳ್ತಾನೆ. ಮೊನ್ನೆ ನಡೆದ ಔತಣದ ವಿಷಯ ನಿಮಗೆ ಗೊತ್ತಲ್ವಾ ಅಂತ ಟೆಹುಟಿ ಹೇಳ್ತಾನೆ. ಗೊತ್ತು, ನಿನ್ನ ಗೌರವಾರ್ಥನೂ ಒಂದು ಔತಣ ಏರ್ಪಾಟ್ ಮಾಡೋಣ, ಕುಡಿತ ಕುಣಿತ ಲೆಕ್ಕ ಇಲ್ದಿರಷ್ಟು ಭಕ್ಷ್ಯ ಭೋಜ್ಯಗಳು ಇಷ್ಟ ತಾನೇ ಔತಣ ಅಂದ್ರೆ ಅಂದಾಗ ಟೆಹುಟಿಗೆ ಏನು ಹೇಳಕ್ಕೂ ಗೊತ್ತಾಗದೆ ಸುಮ್ಮನಾಗ್ತಾನೆ. ಇನ್ನು ಯಾವ ಅಳುಕು ಬೇಡ ಅನ್ನೋ ಹಾಗೆ ಹೇಪಾಟ್ ತನ್ನ ಸೊರಗಿದ ತುಟಿಗಳ ಮೇಲೆ ಕಿರುನಗೆಯನ್ನು ಮೂಡಿಸ್ತಾನೆ. ಅವನ ಮುಖ ಸ್ವಲ್ಪ ಅರಳಿದ್ದನ್ನು ನೋಡಿ ಟೆಹುಟಿಗೂ ಸಮಾಧಾನ ಆಗತ್ತೆ. ನೀವು ಮಂದಿರದಲ್ಲಿ ಇದ್ದುಬಿಡಿ, ಕೆಳಗಡೆ ಹೋಗ್ಬಿಟ್ಟು ಆ ಹೆಕ್ವೆಟ್ ಬಾಯಿಗೆ ಬೀಳ್ಬೇಡಿ, ನೀರಾನೆ ಪ್ರಾಂತ್ಯದ ಭೂಮಾಲೀಕರು ಹೊರಟು ಹೋದ್ರಾ ಅಂತ ಮಹಾ ಅರ್ಚಕ ಕೇಳಿದಾಗ ಮಹಾ ಅರ್ಚಕ ತನ್ನ ಕಡೆ ನೋಡ್ತಾ ಇರೋದನ್ನ ನೋಡಿ ಬಕೀಲ ಹೇಳ್ತಾನೆ, ಇಲ್ಲ, ಇನ್ನೂ ಇಲ್ಲೇ ಇದ್ದಾರೆ ಅಂತಾನೆ. ತನ್ನ ಆಪ್ತ ಸಹಾಯಕ ದೇವಸೇವಕನ ಹತ್ರ ನೋಡಿ ಹೇಪಾಟ್ ಹೇಳ್ತಾನೆ, ನೀನು ಹೋಗ್ಬಿಟ್ಟು ಆ ಭೂಮಾಲೀಕರಿಗೆ ಹೇಳು, ದೋಣಿ ಕಟ್ಟಿದೆ ಹತ್ರ ಬಚ್ಚಿಟ್ಕೊಂಡಿರ್ಲಿ, ಯಾವ್ದಾದ್ರೂ ದೋಣಿ ಹತ್ಕೊಂಡು ಅವ್ರು ಇಲ್ಲಿಂದ ಹೊರಟೋಗ್ಲಿ, ಹೆಕ್ವೆಟ್ ಕೈಗೆ ಮಾತ್ರ ಅವರು ಸಿಕ್ಕಬಾರದು ಅಂದಾಗ ದೇವಸೇವಕ ಆಗ್ಲಿ ಅಂತೇಳಿ ಹೇಳ್ತಾನೆ. ಈ ಟೆಹುಟಿ ಮತ್ತು ಬಕೀಲ ಅವರಿಬ್ಬರನ್ನು ಮಹಾ ಅರ್ಚಕ ಆಶೀರ್ವಾದ ಮಾಡಿ ಕಳಿಸ್ತಾನೆ. ಬಾಯಿ ತೆರೆದು ದೊಡ್ಡದಾಗಿ ಆಕಳಿಸ್ಕೊಂಡು ತನ್ನ ಸಹಾಯನ ಕಡೆಗೆ ನೋಡ್ತಾನೆ. ಅಂದ್ರೆ ಅದು ಊಟಕ್ಕೆ ವಿಶ್ರಾಂತಿಗೆ ಎರಡಕ್ಕೂ ಸಮಯ ಆಗಿದೆ ಅನ್ನೋದರ ಒಂದು ಸೂಚನೆ. ಈಗ ಇಲ್ಲಿ ನಡೆದಿದ್ದು ಬಹಳ ತಣ್ಣಗಿನ ಮಾತುಕತೆ ಅಂತ ಆ ನಗರದ ನಾಗರಿಕರು ನಿರಾಶರಾಗ್ತಾರೆ. ಏಕೆಂದ್ರೆ ಅವರು ಇಲ್ಲೇನೋ ದೊಡ್ಡ ಚಕಮಕಿ ಆಗತ್ತೆ ಅಂತ ನಿರೀಕ್ಷೆ ಮಾಡಿರ್ತಾರೆ. ಈ ಮುಖ್ಯ ಅರ್ಚಕ ಅಂದ್ರೆ ಹೇಪಾಟ್ ಇರ್ತಾನಲ್ಲ, ಅವನು ಪೆರೋ ಮೇಲೆ ಸಿಟ್ಟು ಮಾಡಿಕೊಂಡು ಆ ನಗರಕ್ಕೆ ಬಂದಿರ್ತಾನೆ. ಅವನ ಉದ್ದೇಶ ಏನು ಅಂತಂದ್ರೆ ಪೆರೋ ಮತ್ತು ಈ ಅಮಾತ್ಯ ಇಬ್ರು ತಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅನ್ನೋದು ಅವನ ಆಶಯ ಆಗಿರುತ್ತೆ. ಆದ್ರೆ ಅವರಿಬ್ರು ಅದಕ್ಕೆ ಮಾಡಿರೋದಿಲ್ಲ. ಮತ್ತೆ ಇವನು ಹೀಗೆ ಬಂದಾಗ ಅವ್ರು ಯಾರಾದ್ರೂ ಬಂದು ತನ್ನನ್ನ ಕರ್ಕೊಂಡು ಹೋಗ್ತಾರೆ ಅಂತ ನಿರೀಕ್ಷೆ ಮಾಡ್ತಿರ್ತಾನೆ. ಆದ್ರೆ ಅವರಿಬ್ರು ಬರೋದಿಲ್ಲ. ಏಕೆಂದ್ರೆ ಅಮಾತ್ಯನೂ ಕೂಡ ಸಾಕಷ್ಟು ಬುದ್ಧಿವಂತನೇ ಆಗಿರ್ತಾನೆ. ಒಂದು ದೇಶವನ್ನ ಮುನ್ನಡೆಸ್ತಕ್ಕಂತಹ ಒಬ್ಬ ಪ್ರಧಾನಿ ಎಷ್ಟು ತಿಳುವಳಿಕೆ ಇರಬೇಕು ಅಷ್ಟು ತಿಳುವಳಿಕೆ ಅವನಿಗಿರುತ್ತೆ. ಹಾಗಾಗಿ ಈ ಅರ್ಚಕನ ಆಟಾಟೋಪಕ್ಕೆ ಅವನು ಯಾವುದೇ ಬೆಲೆಯನ್ನ ಕೊಟ್ಟಿರೋದಿಲ್ಲ. ಆದ್ರೆ ಈ ಮುಖ್ಯ ಅರ್ಚಕ ಏನ್ ಮಾಡಿರ್ತಾನೆ, ಒಂದ್ ರೀತಿಯ ಅತೃಪ್ತರಾಗಿರುವಂತಹ ಬಹುಮಾಲಿಕರನ್ನ ಮತ್ತು ಸೈನಿಕರನ್ನ ಒಟ್ಟುಗೂಡಿಸಿ ತಾನು ತನ್ನ ಬಲವನ್ನ ಹೆಚ್ಚು ಮಾಡ್ಕೊಂತ ಇರ್ತಾನೆ. ಮಹಾ ಅರ್ಚಕನ ಜೊತೆಗೆ ಹೆಕ್ವೆಟ್ ಮಾತಾಡೋದ ರೀತಿ ಸರ್ಕೆಟ್ಗೂ ಕೂಡ ದಂಗು ಬಡಿಸಿರುತ್ತೆ. ಈ ತಾತಯ್ಯನನ್ನ ಭುಜಗಳ ಮೇಲೆ ಹೊತ್ಕೋ ಅಂತ ಯಾರಾದ್ರೂ ಹೇಳಿದ್ರೆ ಅವನು ಅದು ಮಾಡೋಕ್ಕೂ ಸಿದ್ಧ ಆಗಿರ್ತಾನೆ. ಏಕೆಂದ್ರೆ ಅವನಿಗೆ ಅಷ್ಟು ಸಂತೋಷ ಆಗಿರುತ್ತೆ. ಉತ್ಕೃಷ್ಟವಾದ ಭೋಜನವನ್ನ ಮಾಡಿರ್ತಾರೆ, ರುಚಿ ರುಚಿಯಾಗಿದೆ, ಹೊಟ್ಟೆ ತುಂಬುವಷ್ಟು ತಿನ್ಲಿಕ್ಕಾಗೋದಿಲ್ಲ ಮಗು, ವಯಸ್ಸಾಗ್ತಾ ಬಂತು, ಪಚನ ಶಕ್ತಿ ಕಮ್ಮಿ ಅಂತ ಮುದುಕ ಹೇಳಿರ್ತಾನೆ. ವಯಸ್ಸಾದ ದ್ರಾಕ್ಷಾಸುರಿಯನ್ನು ಕುಡಿದಿರ್ತಾನೆ, ಬಹಳ ಸೊಗಸಾಗಿತ್ತು ಅಂತ ಕೂಡ ಹೇಳಿರ್ತಾನೆ. ಮಹಾ ಅರ್ಚಕರು ಭಾರಿ ಸಿಟ್ಟಲ್ಲಿದ್ರಲ್ವಾ, ಏನಾಯ್ತು ಕೊನೆಗೆ, ನೀವು ತುಂಬ ಮಾತಾಡ್ಸಿದ್ರಿ ಅವರನ್ನ ಅಂತ ಅಂದಾಗ ಆ ವೃದ್ಧ ಹೇಳಿರ್ತಾನೆ, ನಿದ್ದೆ ಬರ್ತಾ ಇದೆ ನನಗೆ, ಸಾಯಂಕಾಲ ಟೆಹುಟಿ ಬಕೀಲ ಆ ಭೂಮಾಲೀಕರು ಅವರನ್ನೆಲ್ಲ ಕರೆಸು, ಅವ್ರ ಜೊತೆ ನಾನು ಮಾತಾಡ್ತೀನಿ, ಅವ್ರು ಯಾರು ನನಗೆ ಹೆದರ್ಕೊಳ್ಳೋದು ಬೇಕಿಲ್ಲ, ಕರೆಯೋಕೆ ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಮುದುಕ ಹೇಳಿರ್ತಾನೆ. ಬೇಡ ಬೇಡ, ನೀವು ಇಲ್ಲೇ ಇರಿ, ಬೇರೆ ಯಾರಾದರೂ ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ಸರ್ಕೆಟ್ ಅವನನ್ನು ಒಪ್ಸಿರ್ತಾನೆ. ಹೆಕ್ವೆಟ್ ಮಲ್ಕೊಳ್ತಾನೆ. ಅನಂತರ ಎದ್ದಾಗ ಬಿಸಿಲು ಕಡಿಮೆ ಆಗಿರುತ್ತೆ. ಸರ್ಕೆಟ್ ಅವನ ಬಾಗಿಲ ಹತ್ರ ನಿಂತಿರ್ತಾನೆ. ಅವನ ಜೋಲು ಮೋರಿಯನ್ನ ನೋಡಿ ಹೆಕ್ವೆಟ್ ಕೇಳ್ತಾನೆ, ಟೆಹುಟಿ ಭೂ ಮಾಲೀಕರು ಯಾರು ಇಲ್ವಾ ಅಂದಾಗ ಸರ್ಕೆಟ್ಗೆ ಆಶ್ಚರ್ಯ ಆಗುತ್ತೆ. ನಿದ್ದೆ ಮಾಡಿರ್ತಾನೆ ಈ ಹಿರಿಯ, ಅವನಿಗೆ ಹೆಂಗ್ ಗೊತ್ತಾಯ್ತು ಅಂದಾಗ, ಇಲ್ಲ ಸ್ವಾಮಿ, ಎಲ್ಲ ಮಾಯ ಆಗಿದ್ದಾರೆ ಅಂತ ಹೇಳ್ತಾನೆ. ನಿನ್ನ ಕೆಳಗಿನ ಬೇಹಿನವರು ಎಷ್ಟು ಜನ ಇದ್ದಾರೆ ಮಗು ಅಂತ ಆ ವೃದ್ಧ ಕೇಳಿದಾಗ ಇಬ್ರು ಅಂತ ಇವನು ಹೇಳ್ತಾನೆ. ಅವ್ರು ಏನ್ ಹೇಳ್ತಾರಪ್ಪ ಅಂದಾಗ ಅವರಿಬ್ರು ಇಲ್ಲೇ ಇದ್ರು ಅಂಥೇಳಿ ಆ ಸರ್ಕೆಟ್ ಹೇಳ್ತಾನೆ. ಸರಿ ಹೋಯ್ತು ಅಂತ ಹೆಕ್ವೆಟ್ ಕನಿಕರದ ನೋಟವನ್ನ ಸರ್ಕೆಟ್ ಕಡೆಗೆ ಬೀರ್ತಾನೆ. ಅಳು ಬರೋ ಹಂಗಾಗತ್ತೆ. ಸರ್ಕೆಟ್ಟು ತನ್ನ ದುಃಖವನ್ನ ಪ್ರಯತ್ನಪೂರ್ವಕವಾಗಿ ತಡ್ಕೊಳ್ತಾನೆ. ತನ್ನ ಲಿಪಿಕಾರನಾದ ಹೆಕ್ವೆಟನ್ನ ಲಿಪಿಕಾರನನ್ನ ಕರೆದು ಹೆಕ್ವೆಟ್ ಹೇಳ್ತಾನೆ, ನೋಡಿ, ರಾಮ ಮಂದಿರಕ್ಕೆ ಹೋಗಿ ಮಹಾ ಅರ್ಚಕರು ನಾಳೆ ಬೆಳಗ್ಗೆ ಎಷ್ಟು ಹೊತ್ತಿಗೆ ರಾಜಧಾನಿ ಹೊರಡ್ತಾರೆ ಅಂತ ಕೇಳ್ಕೊಂಡು ಬನ್ನಿ ಅಂದಾಗ, ಆಯ್ತು ಸ್ವಾಮಿ ಅಂತ ಅವರಿಬ್ರು ಹೊರಡ್ತಾರೆ. ಅದು ಇದು ಮಾತಾಡ್ತಾ ನಿಂತ್ಕೋಕೂಡ್ದು, ತಕ್ಷಣ ಬರಬೇಕು ಅಂತ ಹೇಳಿದಾಗ ಹ್ಞೂ ಅಂತ ಹೇಳ್ತಾನೆ. ಲಿಪಿಕಾರ ಹೊರಟೋಗ್ತಾನೆ. ತನ್ನ ದೋಣಿಕಾರನನ್ನ ಕರೆಸಿ ಹೆಕ್ವೆಟ್ ಆದೇಶವನ್ನ ಕೊಡ್ತಾನೆ. ರಾತ್ರಿ ಬೇಗ ಮಲಕೊಳ್ಳಿ, ನಸುಕಲ್ಲಿ ಬೇಗ ಎದ್ದು ಬಿಡಿ ಅಂದಾಗ ಆಯ್ತು ಒಡೆಯ ಅಂತ ಅವ್ರು ಹೇಳ್ತಾರೆ. ರಾಜಕಾರ್ಯ ತೃಪ್ತಿಕರವಾಗಿ ಮುಕ್ತಾಯ ಆಗಿರುತ್ತೆ. ಮಹಾ ಅರ್ಚಕ ಮನಸ್ಸು ಬದಲಿಸಬಹುದು ಅನ್ನೋ ಶಂಕೆ ಹೆಕ್ವೆಟ್ಗೆ ಇರೋದಿಲ್ಲ.
ಏಕೆಂದ್ರೆ ಅಷ್ಟೊಂದು ಜನರ ಮುಂದೆ ನಡೆದ ಮಾತುಕತೆ ಇದೆಲ್ಲ. ಈಗ ಅಪಸ್ವರ ತೆಗೆದ್ರೆ ರಾಮ ಮಂದಿರದ ಅರ್ಚಕ ಏನಂತಾನೆ, ದೇವಸೇವಕದ ಗಣ ಏನನ್ನುತ್ತೆ ಅನ್ನೋ ಭಯ ಅವನಿಗಿರುತ್ತೆ ಅಂತ ಇವನು ಅನ್ಕೊಂಡಿರ್ತಾನೆ. ಪಡಸಾಲೆಗೆ ಬಂದು ಒಂದು ಪೀಠದ ಮೇಲೆ ಕೂತ್ಕೊಂಡು ತೆರೆದ ಹೆಬ್ಬಾಗಿಲಿನಿಂದ ಕಾಣಿಸ್ತಿದ್ದ ನಿರ್ಜನ ಬೀದಿಯನ್ನ ಹೆಕ್ವೆಟ್ ದಿಟ್ಟಿಸಿ ನೋಡ್ತಾ ಇರ್ತಾನೆ. ರಾಜಧಾನಿಯ ಕಲರವ ಗಲಾಟೆಗಳಿಗೆ ಒಗ್ಗಿ ಹೋಗಿದ್ದ ಅವನ ಮನಸ್ಸು ಈ ಆನ್ ನಗರಿ ಸಣ್ಣ ಗ್ರಾಮವ ಅನ್ನೋ ಹಾಗೆ ಅವನಿಗೆ ಅನ್ನಿಸ್ತಾ ಇರುತ್ತೆ. ಲಿಪಿಕಾರ ಮರಳ್ತಾನೆ ಅಷ್ಟೊತ್ತಿಗೆ. ನಸುಕಲ್ಲಿ ಪೂಜೆ ಮುಗಿದ ತಕ್ಷಣ ಪ್ರಯಾಣವಂತೆ ಅಂಥೇಳಿ ಅವನು ಹೇಳ್ತಾನೆ. ಒಳ್ಳೇದು ಅಂತ ಹೆಕ್ವೆಟ್ ಹೇಳಿ, ಸರಿ ಬೆಳಗಿನ ನಿದ್ದೆಗೆ ಅಡ್ಡಿ ಆಗತ್ ನಾಳೆ ಅಂತನೂ ಗೊಣಕ್ಕೊಂತಾನೆ. ಆವತ್ತಿನ ದಿವಸ ರಾತ್ರಿ ಹೆಕ್ವೆಟ್ ಲಘು ಆಹಾರವನ್ನು ಸ್ವೀಕರಿಸ್ತಾನೆ. ಹಿಂದಿನ ರಾತ್ರಿ ದಾಸಿಗೆ ತಾನು ಹೂ ಅಂದಿದ್ದು ನೆನಪಿರುತ್ತೆ. ಇವತ್ತು ಅಪರಾಹ್ನದ ವಿಶ್ರಾಂತಿಯಿಂದ ಅವನ ದೇಹದಲ್ಲಿ ಲವಲವಿಕೆ ಮೂಡಿರುತ್ತೆ. ಆದರೆ ಬಡಿಸುವಾಗ ಆ ದಾಸಿ ಬಂದಿರೋದಿಲ್ಲ. ಸರಿ, ಇವನು ಊಟ ಆದ್ಮೇಲೆ ಮಲಗೋ ಕೋಣೆಗೆ ಹೋಗ್ತಾನೆ. ಅಲ್ಲಿ ಅವಳಿರ್ತಾಳೆ. ಉಡುಗೊರೆ ಏನ್ ಕೊಡೋದು ಅಂತ ಅನ್ಕೊಂಡು ತನ್ನ ಎದೆ ಮೇಲಿದ್ದ ಸರಗಳಲ್ಲಿ ಒಂದು ಸೊಬಗಿನ ಕವಡೆ ಹಾರವನ್ನ ತೆಗೆದು ಹೆಕ್ವೆಟ್ ಆ ದಾಸಿಗೆ ಕೊಡ್ತಾನೆ. ಇದು ಪೆರೋ ಸಂಸ್ಕೃತಿ, ಅಮಾತ್ಯ ಸಂಸ್ಕೃತಿ ಅಂತನೂ ಅವನ ಮನಸ್ಸಲ್ಲಿ ಹೇಳ್ಕೊಳ್ತಾನೆ. ಆ ದಾಸಿ ಮೆಕ್ ಮೆಕ್ ಹೂಗಳ ಶಿರೋಪಟ್ಟಿಯನ್ನ, ಸೊಂಟಪಟ್ಟಿಯನ್ನ ಹಾಕೊಂಡಿರ್ತಾಳೆ. ಹೆಕ್ವೆಟ್ ಕೊಟ್ಟ ಸರವನ್ನ ತನ್ನ ಕೂತ್ತಿಗೆಗೆ ಹಾಕೊಂತಾಳೆ. ಅವಳನ್ನ ಹತ್ರ ಬೆರೆಸೆಳೆದಾಗ ಹೆಕ್ವೆಟ್ಗೆ ಟೆಹುಟಿಯ ನೆನಪಾಗುತ್ತೆ. ಆನ್ ನಗರಿಗೆ ರಾಜಕಾರ್ಯ ನಿಮಿತ್ತ ಬರೋ ಎಲ್ಲರ ಸೇವೆಯನ್ನು ಇವಳು ಮಾಡಲೇಬೇಕು. ರಾಮ ಮಂದಿರದಲ್ಲಿ ದೇವಸೇವಕಿಯರು ಇರಲಿಲ್ಲ. ಈಕೆ ಮಹಾ ಅರ್ಚಕನ ಸೇವೆಯನ್ನು ಕೂಡ ಮಾಡೋವಳು. ಇಲ್ಲದ ಶಕ್ತಿಯನ್ನು ತೋಳುಗಳಿಗೆ ತಂದ್ಕೊಂಡು ಹೆಕ್ವೆಟ್ ಆ ದಾಸಿಯನ್ನು ಅಪ್ಕೊಳ್ತಾನೆ. ಅವನ ಬಾಹುಬಲದಿಂದ ನೋವಾಗ್ತಿದೆ ಅನ್ನೋ ಹಾಗೆ ನಟಿಸ್ತಾ ದಾಸಿ ನರಳಿಕೆಯ ಸದ್ದನ್ನು ಮಾಡ್ತಾಳೆ. ಇವಳು ಬಹಳ ಕಳ್ಳಿ ಅಂತ ಹೆಕ್ವೆಟ್ಗೆ ಅನ್ಸುತ್ತೆ. ಏಕೆಂದ್ರೆ ತನ್ನ ನಿಶಕ್ತಿ ಅವನಿಗೆ ಗೊತ್ತಿರುತ್ತೆ. ಆ ನಿಶಕ್ತಿಗಾಗಿ ಮೌನವಾಗಿ ರೋಧಿಸ್ತಾ ಬೆರಳಿನ ಉಗುರುಗಳಿಂದ ದಾಸಿ ಮೈ ಮೇಲೆ ಸುಮ್ಮನೆ ಸುಮ್ಮನೆ ಗುರುತುಗಳನ್ನ ಉಳಿಸೋ ಪ್ರಯತ್ನವನ್ನ ಆತ ಮಾಡ್ತಾನೆ. ಇನ್ನು ಈ ಕಡೆ ಅತಿಥಿ ಗೃಹದ ಹೊರಗಡೆಯಿಂದ ಕೇಳಿಸ್ತಿದ್ದ ಹೆಜ್ಜೆ ಸಪ್ಪಳ ಮತ್ತು ಗಂಟಲ ಧ್ವನಿಗಳು ಮೆನೆಪ್ಟಾಗೆ ಪರಿಚಿತವಾಗಿರುತ್ತೆ. ಎದುರುಗಡೆಯಿಂದ ಹಾದು ಹೋದವ್ರು ಯಾರು, ಯಾರ ಮಾತು ಅನ್ನೋದು ಕೂಡ ಅವನು ಕೂತಲ್ಲೇ ಗುರುತು ಹಿಡಿಯೋಕೆ ಶಕ್ತನಾಗಿರ್ತಾನೆ. ಬಟ ಊರಿಗೆ ಹೋದಾಗಿಂದ ಮೆನಪ್ಟಾಗೆ ಬಹಳ ಬೇಸರ ಆಗ್ತಾ ಇರುತ್ತೆ. ಅದು ಅಂಟು ಜಾಡ್ಯ ಆಗ್ಬಾರ್ದು ಅಂದ್ಬಿಟ್ಟು ಬೆಕ್ ಮತ್ತು ಔಟರ್ ಜೊತೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಪ್ರಸನ್ನ ಭಾವದಿಂದ ಇರೋಕ್ಕೆ ಅವನು ಪ್ರಯತ್ನ ಮಾಡ್ತಾ ಇರ್ತಾನೆ. ಔಟ್ನ ಜೊತೆಗೂ ಬೆಕ್ನ ಜೊತೆಗೂ ಚೌಕಮಣೆ ಆಟ ಆಡ್ತಾ ಇರ್ತಾನೆ. ಅತಿಥಿ ಗೃಹದ ಎದುರಿನ ಉದ್ಯಾನದಲ್ಲಿ ಸ್ವಲ್ಪ ಕಾಲ ಕಳೀತಿರ್ತಾನೆ. ಆಗೊಮ್ಮೆ ಈಗೊಮ್ಮೆ ಅರಮನೆ ಕೆಲಸಗಾರರು ಉದ್ಯಾನದ ಅಂಚಿನಲ್ಲಿ ವಿನಮ್ರ ಭಾವದಿಂದ ನಿಂತಾಗ ಅವ್ರ ಜೊತೆಗೆ ಸುಖ ದುಃಖದ ಮಾತುಗಳನ್ನ ಒಂದೆರಡು ಆಡ್ತಾ ಇರ್ತಾನೆ. ಅತಿಥಿ ಗೃಹದ ದ್ವಾರಪಾಲಕರ ಭಟರು ಆ ಆಳುಗಳನ್ನ ಓಡ್ಸಕ್ಕೆ ಒಮ್ಮೆ ಯತ್ನಿಸಿದಾಗ ಇವನು ಹೇಳಿರ್ತಾನೆ, ಓಡಿಸ್ಬೇಡಿ, ನನಗೇನು ಅವರಿಂದ ತೊಂದರೆ ಇಲ್ಲ ಅಂತ.
ಇವನಿಗೆ ಎಚ್ಚರದ ಶಯನ, ಮಂಪರು ಮಾತು. ಯಾಕೆಂದ್ರೆ ಏನು ಹೆಚ್ಚಿನ ಕೆಲಸ ಇರೋದಿಲ್ಲ, ದೇಹ ದಣಿತಾ ಇರೋದಿಲ್ಲ, ಸರಿಯಾಗಿ ನಿದ್ದೆನೂ ಬರ್ತಾ ಇರೋದಿಲ್ಲ. ಅಮಾತ್ಯ ಭವನದ ಲಿಪಿಕಾರ ಸೆನೆಬ್ ದಿನಕ್ಕೊಂದ್ಸಲ ಬಂದು ಹೋಗ್ತಾ ಇರ್ತಾನೆ. ಮಾತಾಡೋಕ್ಕೆ ವಿಷಯವೇ ಇಲ್ಲ. ಊಟ ಆಯ್ತಾ, ಉಪಹಾರ ಆಯ್ತಾ, ಈ ಥರದ್ದೇನೋ ಮಾತುಗಳು. ಪಟ ಊರು ಸೇರಿದ 7ನೇ ದಿವಸ ಯಾವತ್ತಾದರೂ ದೋಣಿಕಾರ ಯಾರಾದರೂ ಸಂದೇಶ ತರಬಹುದಾ ಅಂತ ಕಾಯ್ತಾ ಇರ್ತಾನೆ. ಒಂಟಿಯಾಗಿ ಹೊತ್ತು ಕಳೆಯೋಕೆ ತುಂಬ ಕಷ್ಟ ಅನ್ನಿಸ್ತಾ ಇರುತ್ತೆ. ಇದೊಳ್ಳೆ ಸೆರೆಮನೆ ಇದ್ದಾಗಿದೆ ಅಂತ ಅನ್ಕೊಂತಾನೆ. ಅದೇ ಮಾತನ್ನ ಸೆನೆಬ್ ಕೂಡ ಹೇಳ್ತಾನೆ, ನಿಮ್ಗೆ ಇದು ಸೆರೆ ಅನ್ನಿಸ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಅತಿಥಿ ಗೃಹದ ಉಸ್ತುವಾರಿ ಅಧಿಕಾರಿ ಕ್ರಮಬದ್ಧವಾಗಿ ದಿನಕ್ಕೆ 3 ಸಲ ಮಾತ್ರ ಮುಖ ತೋರಿಸ್ತಾ ಇರ್ತಾನೆ. ಭೋಜನಕ್ಕೆ ನಿಮ್ಗೆ ಇಷ್ಟವಾದದ್ದು ಏನು ಬೇಕಾದರೂ ಹೇಳಿ ಮಾಡಿಸ್ತೀನಿ, ಊಟ ತರಿಸ್ಲಾ, ತಿಂಡಿ ತರಿಸ್ಲಾ, ಈ ಥರ ತುಂಬ ಎಷ್ಟು ಕಡಿಮೆ ಸಾಧ್ಯನೋ ಅಷ್ಟು ಕಡಿಮೆ ಮಾತಾಡಿ ಹೋಗ್ತಾ ಇರ್ತಾನೆ. ಮೆನ್ನ ಕೂಡ ಬಂದಿರೋದಿಲ್ಲ. ಆದರೆ ಕತ್ಲಲ್ಲಿ ಒಂದ್ಸಲ ಔಟ್ನನ್ನ ನೋಡ್ಬಿಟ್ಟು, ಕೆಪ್ಟು ವಿಷಯ ನೆನಪಿದೆ, ಕಟ್ಟೆ ಮೇಲೆ ಲಕ್ಷ್ಯ ಇಟ್ಟಿದ್ದೀನಿ, ನಾವೇ ಬಂದ ತಕ್ಷಣ ಅವನನ್ನು ಕಾಣ್ತೀನಿ ಅಂತ ಅವನಿಗೆ ತನ್ನ ಒಂದು ಸಂದೇಶವನ್ನ ಕೊಟ್ಟಿರ್ತಾನೆ. ಬಟ ಹೋದ ಮಾರನೇ ದಿವಸವೇ ಇದನ್ನೆಲ್ಲ ಮೆನ್ನ ಹೇಳಿರ್ತಾನೆ. ಮೆನಪ್ಟ ಕೂಡ ಅನ್ಕೊಂಡಿರ್ತಾನೆ, ಪಟ ಅರ್ಧಕ್ಕೂ ಹೆಚ್ಚಿನ ದೂರ ಕ್ರಮಿಸಿರ್ತಾನೆ ಅಂತ ಕಾಣುತ್ತೆ, ಇನ್ನೊಂದು 2-3 ದಿನಗಳಲ್ಲಿ ಬಂಧುಗಳ ಮಧ್ಯದಲ್ಲಿ ಇರ್ತಾನ ಅವನು ಅಂತ ಮೆನಪ್ಟ ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗಾಗ್ಲೇ ಇಲ್ಲಿಯ ಜೀವನ ಸಾಕು ಸಾಕು ಅಂತ ಅನ್ನಿಸ್ಬಿಟ್ಟಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.